ಫ್ರೆಂಡ್ಸ್, ಕೈಗಾರಿಕಾ ತರಬೇತಿ ಉದ್ಯೋಗ ಇಲಾಖೆ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಮಾದರಿ ವೃತ್ತಿ ಕೇಂದ್ರ ಮಂಡ್ಯ ಇವರ ವತಿಯಿಂದ ಮಂಡ್ಯದಲ್ಲಿ ನೇರ ಸಂದರ್ಶನ ನಡೀತಾ ಇದೆ ಸ್ನೇಹಿತರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಮಾದರಿ ವೃತ್ತಿ ಕೇಂದ್ರ ಮಂಡ್ಯದವರು ನಾಳೆ ನಡೆಸ್ತಾ ಇರುವಂಥ, ಅಂದರೆ 24ನೇ ತಾರೀಕು ನಡೆಸ್ತಾ ಇರುವಂಥ ನೇರ ಸಂದರ್ಶನಕ್ಕೆ ಸಂಬಂಧಪಟ್ಟಂಥ ಒಂದು ಅಧಿಕೃತ ಅಡ್ವರ್ಟೈಸ್ಮೆಂಟ್ ಇದು. ಸೊ ಇಲ್ಲಿ ಒಂದು 6ರಿಂದ 7 ಕಂಪನಿಗಳು ನಾಳೆ ಇಂಟರ್ವ್ಯೂಗೆ ಬರ್ತಾ ಇದ್ದಾವೆ. ಅದು ಯಾವುದು ಅಂತ ನೀವು ಕೇಳಿದ್ರೆ, Chaitanya India Fin Credit Private Limited, Krupa Tenant Solution Private Limited, Cardmax Solution Education Trust, HDFC Life Insurance ಮತ್ತು ಮುತ್ತೂಟ್ ಫಿನಾನ್ಸ್ ಲಿಮಿಟೆಡ್ಡು ಸಂಸ್ಥೆಯವರು ತಮ್ಮಲ್ಲಿ ಖಾಲಿರ್ತಕ್ಕಂತಹ ಕಸ್ಟಮರ್ ರಿಲೇಷನ್ಶಿಪ್ ಎಕ್ಸಿಕ್ಯೂಟಿವ್ ಮತ್ತು HR recruiter, apprentice trainee, financial consultant ಮತ್ತು ಇಂಟರ್ನ್ಶಿಪ್ ಟ್ರೈನಿಂಗ್ ಹುದ್ದೆಗಳಿಗೆ ಕೆಲಸ ಮಾಡೋಕ್ಕೆ ಇಚ್ಛೆ ಇರುವಂತಹ 18 ವರ್ಷದಿಂದ 45 ವರ್ಷದ ವಯೋಮಾನವುಳ್ಳಂಥ ಅಭ್ಯರ್ಥಿಗಳನ್ನು ನೇರವಾದ ಸಂದರ್ಶನದ ಮುಖಾಂತರ ಆಯ್ಕೆಯನ್ನು ಮಾಡ್ಕೋತಾರಂತೆ ಇಲ್ಲಿ. ಸೊ ಈ ಒಂದು ಇಂಟರ್ವ್ಯೂ ನಡೆಯುವಂಥ ದಿನಾಂಕ ಬಂದು 24.1.2025 ಬೆಳಿಗ್ಗೆ 10:30 ಗಂಟೆಗೆ, ಅಂದರೆ ನಾಳೆ ಇದು 10:30ಕ್ಕಿರುತ್ತೆ. ಸೊ ನೀವು ಯಾವೆಲ್ಲ ಸಂಸ್ಥೆಗಳು ಮತ್ತು ಅಲ್ಲಿ ಯಾವ ಹುದ್ದೆಗಳಿದೆ, ವಿದ್ಯಾರ್ಥಿ ಏನಿರಬೇಕು, ಸ್ಯಾಲ್ರಿ ಎಷ್ಟಿರುತ್ತೆ, ವಯೋಮಿತಿ ಎಷ್ಟು ಮತ್ತು ಎಷ್ಟು ಹುದ್ದೆಗಳ ಸಂಖ್ಯೆ ಇದೆ ಅಂತ ನೀವು ಕೇಳಿದ್ರೆ ಇಲ್ಲಿ ಕೆಳಗಡೆ ನೋಡ್ತಾ ಹೋಗ್ಬೋದು. Chaitanya India Fin Credit Private Limited, ಇಲ್ಲಿ ಕಸ್ಟಮರ್ ರಿಲೇಷನ್ಶಿಪ್ ಎಕ್ಸಿಕ್ಯೂಟಿವ್ ಅಂತ SSLC ವಿದ್ಯಾರ್ಥಿ ಇರಬೇಕು. ಸಂಬಳ 14,570 ಇರುತ್ತೆ. ಸೊ ವಯೋಮಿತಿ 18ರಿಂದ 28 ಇರಬೇಕು. 40 ಹುದ್ದೆ ಇದೆ. ಕೃಪಾ ಟೆನೆಂಟ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅವರು HR recruiter ಅಂತೇಳಿ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ನೀವು ಪೋಸ್ಟ್ ಗ್ರಾಜುಯೇಷನ್ ಮಾಡಿರಬೇಕು. 20,000 ಸ್ಯಾಲ್ರಿ ಇರುತ್ತೆ. Card Max solution education trust ವತಿಯಿಂದ ಅಪ್ರೆಂಟಿಸ್ ಟ್ರೈನಿಂಗ್ ಅಂತ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ITI qualification ಕೇಳಿದರೆ ಸ್ಯಾಲ್ರಿ ಬಂದು 15ರಿಂದ 17 ಸಾವಿರ ಇರುತ್ತೆ. 18ರಿಂದ 28 ವಯೋಮಾನದ ಒಳಗಿದ್ರೆ ನೀವು ಅಟೆಂಡ್ ಮಾಡ್ಬೋದು. ಸೊ 100 ಜನ ಅಂದರೆ 100 ಹುದ್ದೆಗಳನ್ನು ಇವರು ಇದೆ ಅಂತ ಹೇಳ್ತಾರೆ. ಹಾಗೆ HDFC life ಇನ್ಶೂರೆನ್ಸಿಗೆ ಬಂದಿದ್ದೆ ಆದರೆ ಫಿನಾನ್ಷಿಯಲ್ ಕನ್ಸಲ್ಟೆಂಟ್ ಅಂತೇಳಿ ಇದಕ್ಕೆ ನೀವು ಪೋಸ್ಟ್ ಗ್ರಾಜುಯೇಷನನ್ನು ಕಂಪ್ಲೀಟ್ ಮಾಡಿರಬೇಕು. 18ರಿಂದ 20 ಸಾವಿರ ಸಂಬಳ ಇರುತ್ತೆ. 18ರ ವಯಸ್ಸಿನಿಂದ 45ನೇ ವಯಸ್ಸು ತನಕ ನೀವು ಅಟೆಂಡನ್ನು ಮಾಡ್ಬೋದಾಗಿರುತ್ತೆ. 10 ಪೋಸ್ಟ್ ಇದೆ. ಮುತ್ತೂಟ್ ಫಿನಾನ್ಸಲ್ಲಿ ಇಂಟರ್ನ್ಶಿಪ್ ಟ್ರೈನಿಂಗ್ ಅಂತೇಳಿ PG ಆಗಿರುವಂತಹ ಒಂದು ಅಭ್ಯರ್ಥಿಗಳನ್ನು ತಗೋತಾ ಇದ್ದಾರೆ. ಸ್ಯಾಲ್ರಿ ಬಂದು 10ರಿಂದ 17 ಸಾವಿರ. ಸೊ ನಿಮಗೆ ಏಜ್ ರಿಸ್ಟ್ರಿಕ್ಷನು 18ರಿಂದ 24ರ ಒಳಗಿರಬೇಕು ಅಂತ ಹೇಳ್ತಾರೆ. 15 ಪೋಸ್ಟ್ ಇದೆ. ತಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, RTO ಕಚೇರಿ ಎದುರುಗಡೆ, ಮಂಡ್ಯ. ದೂರವಾಣಿ ಸಂಖ್ಯೆ ಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕಾಣ್ತಾ ಇದೆ, 08232 295124. ಹಾಗೆ ಮೊಬೈಲ್ ಸಂಖ್ಯೆ ಇದೆ 9380739577. ಈ ಸಂಖ್ಯೆಗೆ ಕಾಲ್ನ ಮಾಡಿ ಕಚೇರಿ ವೇಳೆಯಲ್ಲಿ ಸಂಪರ್ಕಿಸ್ಬೋದು ಅಂತ ಹೇಳ್ತಾರೆ, 10ರಿಂದ 6 ಗಂಟೆ ಒಳಗೆ. ಸೊ ಸೂಚನೆ, ಸಂದರ್ಶನದಲ್ಲಿ ಭಾಗವಹಿಸ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಅಭ್ಯರ್ಥಿಗಳು ನಿಮ್ಮ ರೆಸ್ಯೂಮನ್ನು ಜೆರಾಕ್ಸ್ ಪ್ರತಿಗಳೊಂದಿಗೆ ಹಾಜರನ್ನ ಪಡಿಸ್ಬೇಕಂತೆ. ಮತ್ತು ಕಚೇರಿಯ ಹೆಚ್ಚಿನ ಅಪ್ಡೇಟ್ಗಳಿಗೆ ಈ ಕೆಳಗಿರ್ತಕ್ಕಂಥ QR ಕೋಡನ್ನು ಸ್ಕ್ಯಾನ್ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಮಂಡ್ಯ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಿಂದ ನಡೆಸ್ತಾ ಇರ್ತಕ್ಕಂಥ ನೇರ ಸಂದರ್ಶನಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thank you, bye bye.